VRD Education Trust, Bharat Institute of Schooling Education. Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಹಾಗೂ ಮಾನ್ಯತೆ ಪಡೆದಿದೆ. ವಿಆರ್ಡಿ ಅಧ್ಯಯನ ಮತ್ತು ಪರೀಕ್ಷಾ ಕೇಂದ್ರ ರಾಯಚೂರು ನೇರವಾಗಿ ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಹಾಗೂ ವಿಜ್ಞಾನ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಹಿಂದುಗಡೆ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449416176 ಹಾಗೂ 8050151776.
ಮಕ್ಕಳೇ ತಯಾರಿಸಿ ಪ್ರದರ್ಶಿಸಿದ ವಿಜ್ಞಾನ ವಸ್ತುಗಳ ಪ್ರದರ್ಶನ ನೋಡುಗರ, ಪಾಲಕರ ಗಮನ ಸೆಳೆಯಿತು. AJ Academy for Research and Development ಸದಸ್ಯ ಸೈಯದ್ ತನ್ವೀರ್ ಮಾತನಾಡಿ, ಸಂಶೋಧನೆ ಆಧಾರಿತ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಲು ಹಾಗೂ ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಮನೋಭಾವ ಬೆಳೆಸಲು ಈ ಮೇಳವನ್ನು ಆಯೋಜಿಸಲಾಗಿದೆ ಎಂದು ತಿಳಿಸಿದರು.
ನಾಲ್ಕನೇ ಬಾರಿಗೆ ರಾಯಚೂರು ಅಂತರ್ಶಾಲಾ ವಿಜ್ಞಾನ ಮೇಳವನ್ನು ನಾವು ಹಮ್ಮಿಕೊಂಡಿದ್ದೇವೆ ಕೃಷಿ ವಿಶ್ವವಿದ್ಯಾಲಯ ರಾಯಚೂರಿನಲ್ಲಿ. ಇಂದು ಮಕ್ಕಳು ಬಹಳಷ್ಟು ಉತ್ಸಾಹಕರಾಗಿದ್ದಾರೆ. ಇಲ್ಲಿ ನಾವು ಬಂದು ನೋಡಿದಾಗ ಬಹಳಷ್ಟು ಪ್ರಾಜೆಕ್ಟ್ಗಳು ಮಾಡಿದ್ದಾರೆ. ಮೊದಲನೇದಾಗಿ ಅಜೋಲಾ ಅಂತ ಹೇಳಿ ಸಿಂಧನೂರಿನ ನೋಬಲ್ ಟೆಕ್ನೋ ಸ್ಕೂಲ್ ಮಾಡಿದ್ದಾರೆ. ಈ ಅಜೋಲಾ ಯಾವ ರೀತಿ ಕೃಷಿಕರಿಗೆ, ರೈತರಿಗೆ ಯಾವ ಥರ ಬೂನ್ ಕೊಡುತ್ತೆ ಎಂಬ ಒಂದು ಕಾನ್ಸೆಪ್ಟನ್ನು ಒಂದು ಹುಡುಗಿ ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ರು. ಅದೇ ರೀತಿ ಚಂದ್ರಯಾನ 2 ಎಂಬ ಒಂದು ಕಾನ್ಸೆಪ್ಟನ್ನು ಮಕ್ಕಳು ಇಲ್ಲಿ ರಿಪ್ರೆಸೆಂಟ್ ಮಾಡಿದ್ದಾರೆ. ಅದರ ಜೊತೆಗೆ ಬ್ಲೈಂಡ್ ಶೂಸನ್ನು ಮಕ್ಕಳು ಮಾಡಿದ್ದಾರೆ. ಇವತ್ತು ನೋಡ್ತಾ ಇದ್ದೀವಿ, ಬ್ಲೈಂಡ್ ಇದ್ದವರಿಗೆ, ಕಣ್ಣಿಲ್ಲ ಇಲ್ಲಾರ್ದವರಿಗೆ ನಡೆಯೋಕ್ಕೆ ಭಾಳ ಕಷ್ಟ ಆಗುತ್ತೆ. ಒಂದು ಶೂಸನ್ನು ತಯಾರು ಮಾಡೋ ಮುಖಾಂತರ ನೀವು ವಿಥೌಟ್ ಸಪೋರ್ಟ್ ಯಾವ ರೀತಿ ಮೂವ್ಮೆಂಟ್ ಆಗ್ಬೋದು ಅಂತ ಹೇಳಿ ಬಹಳಷ್ಟು ವಿವಿಧ ರೀತಿಯ ಒಂದು ಸಂಶೋಧನೆ ಒಳಪಟ್ಟಂಥ ಪ್ರಾಜೆಕ್ಟ್ಗಳನ್ನು ಇವತ್ತು ಮಕ್ಕಳನ್ನು ಮಾಡಿ ಇಲ್ಲಿ ಮಾಡ್ತಾರೆ. ಆ್ಯಕ್ಚುಲಿ ಮಕ್ಕಳಿಗೆ ಬೇಕಾಗುವಂಥದ್ದು ಇಂಥ ಶಿಕ್ಷಣ ಅವಶ್ಯಕತವಾಗಿದೆ. ಯಾಕಂತ ಹೇಳಿದ್ರೆ ಮಕ್ಕಳು ಕೆಲ ಪಠ್ಯೇತರ ಅಲ್ಲ, ಪಠ್ಯದ ಚಟುವಟಿಕೆ ಕೂಡ ಸಂಶೋಧನೆಯಲ್ಲಿ ಬಹಳಷ್ಟು ಜ್ಞಾನವನ್ನು ಇಲ್ಲಿ ತಗೊತಾ ಇದ್ದಾರೆ.
ಸಂಘಟಕರೊಬ್ಬರಾದ ಹಸೀಬ್ ಮಾತನಾಡಿ, ಮೇಳದಲ್ಲಿ 25ಕ್ಕಿಂತಲೂ ಹೆಚ್ಚು ಶಾಲೆಯ 4ರಿಂದ 10ನೇ ತರಗತಿ 200ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭೌತಿಕ ವಿಜ್ಞಾನ, ಜೈವಿಕ ವಿಜ್ಞಾನ ಮತ್ತು ಪರಿಸರ ವಿಜ್ಞಾನ ಎಂಬ ಮೂರು ವಿಭಾಗಗಳಲ್ಲಿ ಸಂಶೋಧನೆ ಆಧಾರಿತ 110ಕ್ಕೂ ಹೆಚ್ಚು ಪ್ರಾಜೆಕ್ಟ್ಗಳನ್ನು ಪ್ರಸ್ತುತಪಡಿಸುತ್ತಿದ್ದಾರೆ. ಇದರಲ್ಲಿ ವೈಯಕ್ತಿಕ ಹಾಗೂ ಗುಂಪು ಪ್ರಾಜೆಕ್ಟ್ಗಳು ಸೇರಿವೆ ಎಂದು ವಿವರಿಸಿದರು.
ಇದು ಬಹಳ ಸಂತೋಷ. ಎಲ್ಲರೂ ಕೂಡಿ ಇದನ್ನು ಯಶಸ್ವಿಗೊಳಿಸಬೇಕಾಗಿದೆ ಮತ್ತು ಇಂಥ ಅನೇಕ ವಿಜ್ಞಾನ ಮೇಳಗಳನ್ನು ಬರುವ ದಿನಗಳಲ್ಲಿ ರಾಯಚೂರು ನಗರದಲ್ಲಿ ವಿವಿಧ ರೀತಿಯಲ್ಲಿ ನಾವು ಹಮ್ಮಿಕೊಳ್ಳುತ್ತಿದ್ದೇವೆ. ತಮ್ಮ ಸಹಕಾರ ಸಹ ಇದು ಬೇಕಾಗಿದೆ. ವಿದ್ಯಾರ್ಥಿ ಮತ್ತು ಪಾಲಕರು ಬಹಳ ಇದನ್ನು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಆ ಮೆಚ್ಚುಗೆಯಿಂದಲೇ ಇದನ್ನು ನಾವು 200ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸಿದ್ದು ಮತ್ತು 110ಕ್ಕಿಂತ ಹೆಚ್ಚು ಪ್ರಾಜೆಕ್ಟ್ಸ್ಗಳು ಬಂದಿದ್ದು, ಅವರ ಮೆಚ್ಚುಗೆ ಮತ್ತು ಅವರ ಸಹಕಾರದಿಂದ ಮಾತ್ರ ಇದನ್ನು ನಾವು ನಡೆಸಲು ಸಾಧ್ಯ ಎಂದು ನಾನು ನಂಬುತ್ತೇನೆ. ಅದೇ ರೀತಿ ಇನ್ನೂ ಹೆಚ್ಚಿನ ಸಹಕಾರ ಇದರಲ್ಲಿ ಕೂಡ ಸಾವಿರಾರು ಜನರು, ವಿದ್ಯಾರ್ಥಿಗಳು, ಪಾಲಕರು ಮತ್ತು ಶಿಕ್ಷಕರು ಇದರಲ್ಲಿ ಭಾಗವಹಿಸುತ್ತಿದ್ದಾರೆ. ತಮ್ಮ ವಿದ್ಯಾರ್ಥಿಗಳನ್ನು ತೆಗೆದುಕೊಂಡು ಬಂದು ಶಾಲೆಯ ಇದು ಅಡ್ಮಿನಿಸ್ಟ್ರೇಟರ್ ಶಾಲೆಗಳು ಅವರು ಮಕ್ಕಳನ್ನು ತಗೊಂಡು ಬಂದು ಇಲ್ಲಿ ನಮ್ಮ ವಿಜ್ಞಾನ ಮೇಳವನ್ನು ವಿಸಿಟ್ ಮಾಡ್ತಿದ್ದಾರೆ ಮತ್ತು ಅವರಿಗೆ ಒಂದು ಹೊಸ ಒಂದು ಕಲ್ಪನೆಯನ್ನು ಕೊಡುವಲ್ಲಿ ಅವರು ಪ್ರಯತ್ನ ಪಡುತ್ತಿದ್ದಾರೆ. ಇದು ಒಂದು ಬಹಳ ಸಂತೋಷದ ವಿಚಾರ.
ವಿಜ್ಞಾನ ಮೇಳದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ಪ್ರಾಜೆಕ್ಟ್ಗಳ ಕುರಿತು ಸಂದರ್ಶಕರಿಗೆ ವಿವರಿಸಿ ತಮ್ಮ ಪ್ರತಿಭೆ ಮೆರೆದರು.
Our topic name is rotten teeth. You think what you drink. The sugar in the drink our react with the bacteria in our mouth, so produce acid. We take for This experiment for these materials: Coca-Cola 250 ml, cold drink Fanta egg 250 ml, energy drink 250 ml, mango juice 250 ml, energy drink 250 ml, water 250 ml, Sting 250 ml, 9 boiled eggs and 9 cup 9 cool 9 eggs, boiled eggs, and 1 kitchen towel, 1 spoon. First take 9 glasses and pour different soft drinks in the glass and put eggs in the different glasses. So we observe the color and change in the color. From our experiment, we found significant changes in the appearance of the eggs for keeping different soft drinks for a few days in the cold drink. Starting with Coca-Cola, as expected, the egg change its color into light brown color for the lose of caramel dissolved in the drink. The Fanta egg, on the other hand, changed its color into light orange color for the staining and enamel erosion. Coffee can affect your teeth in several ways, like staining and enamel erosion and tooth sensitivity staining. And tea also will affect our teeth like coffee.
ಇವತ್ತು ನಾನು ಜನಗಳಿಗೆ ಲೋ ಕ್ಯಾಲ್ಶಿಯಂ ಕಡಿಮೆ ತಗೊಂಡ್ರೆ ಹೈ BP ಜಾಸ್ತಿ ಆಗುತ್ತಾ, ಅದರ ಬಗ್ಗೆ ಹೇಳುತ್ತಿದ್ದೇನೆ. ಹೈ ಬ್ಲಡ್ ಪ್ರೆಷರ್ ಅದು ತುಂಬ ಹೆಲ್ತಿಗೆ ತುಂಬ, it is a significant health issue. ಅದು ನಮಗೆ ಅದು ವರ್ಲ್ಡಲ್ಲಿ ತುಂಬ ಜನಕ್ಕೆ ಆಗ್ತಿದೆ. ಅದು ಹೈ ಸೋಡಿಯಂ ತಗೊಳ್ಳೋದ್ರಿಂದ ಮತ್ತು ಸ್ಟ್ರೆಸ್ ತಗೊಳ್ಳೋದ್ರಿಂದ ಜಾಸ್ತಿ ಬರುತ್ತೆ, ಮತ್ತು ಲೋ ಕ್ಯಾಲ್ಶಿಯಂ ತಗೊಂಡಾಗ ಸಹ ಜಾಸ್ತಿ ಬರುತ್ತದೆ. ಮತ್ತು ಕ್ಯಾಲ್ಶಿಯಂ ನಮಗೆ ಯಾಕೆ ಇಂಪಾರ್ಟೆಂಟ್ ಅಂದರೆ ಸ್ಟ್ರಾಂಗ್ ಬೋನ್ಸಿಗೆ, ಮಸಲ್ ಸ್ಟ್ರಾಂಗ್ ಅದಕ್ಕೆ ನಮಗೆ ಕ್ಯಾಲ್ಶಿಯಂ ತುಂಬ ಇಂಪಾರ್ಟೆಂಟ್ ಆಗಿದೆ. ಈ ಪ್ರಾಜೆಕ್ಟಿಂದ ನಾವು ಕ್ಯಾಲ್ಶಿಯಂ ಬಗ್ಗೆ ಮತ್ತು ಹೈ ಬ್ಲಡ್ ಪ್ರೆಷರ್ ಬಗ್ಗೆ ಹೇಳುತ್ತಿದ್ದೇವೆ.